ನಮಸ್ಕಾರ, ವಿಜಯ ಕರ್ನಾಟಕ ಇಂಟರ್ನ್ಯಾಷನಲ್ ಚಾನೆಲ್ಗೆ ಸ್ವಾಗತ. ನಾನು ಸ್ಟೀಫನ್. ಪಾಕಿಸ್ತಾನ ಹಲವು ಕಾರಣಕ್ಕೆ ಸುದ್ದಿಯಾಗುತ್ತಲೇ ಇರುತ್ತೆ. ಮೊನ್ನೆ ಮೊನ್ನೆಯಷ್ಟೇ ಎಕ್ಸ್ಪ್ರೆಸ್ ರೈಲು ಹೈಜಾಕ್ ಆಗಿ ಪಾಕ್ ಸೀರಿಯಸ್ ವಿಷಯಕ್ಕೆ ಸುದ್ದಿಯಾಗಿತ್ತು. ಈಗ ಪಾಕಿಸ್ತಾನದಲ್ಲಿ ವಿಮಾನದ ಚಕ್ರ ಕಳ್ಳತನವಾಗುವುದರೊಂದಿಗೆ ಪಾಕಿಸ್ತಾನದ ಸಾರಿಗೆ ವ್ಯವಸ್ಥೆ ಮತ್ತೊಮ್ಮೆ ಸುದ್ದಿಯಾಗಿದೆ. ಕರಾಚಿಯಿಂದ ಹಾರಿದ ಪಾಕಿಸ್ತಾನ ಏರ್ಲೈನ್ಸ್ನ PK 306 ವಿಮಾನ ಲಾಹೋರ್ನಲ್ಲಿ ಒಂದು ಚಕ್ರವಿಲ್ಲದೆ ಇಳಿದಿದೆ. ಇದು ಭಾರೀ ಕುತೂಹಲಕ್ಕೆ ಕಾರಣವಾಗಿದ್ದು, ಇದರ ಬೆನ್ನಲ್ಲೇ ಪಾಕಿಸ್ತಾನ ಅಂತಾರಾಷ್ಟ್ರೀಯ ವಿಮಾನಯಾನ ಸಂಸ್ಥೆ ತನಿಖೆಯನ್ನು ಶುರು ಮಾಡಿದೆ. ಇದು ಭಾರೀ ಲೋಪವಾಗಿದ್ದು, ಈ ಘಟನೆಯನ್ನು PIA ಗಂಭೀರವಾಗಿ ತೆಗೆದುಕೊಂಡಿದೆ. ಪಾಕಿಸ್ತಾನದ ಅಂತಾರಾಷ್ಟ್ರೀಯ ಏರ್ಲೈನ್ಸ್ಗೆ ಸೇರಿದ PK 306 ವಿಮಾನ ಲಾಹೋರ್ನ ವಿಮಾನ ನಿಲ್ದಾಣದಲ್ಲಿ ಇಳಿದ ಬಳಿಕ ತಪಾಸಣೆ ನಡೆಸಲಾಗಿದೆ. ಈ ವೇಳೆ ಹಿಂಭಾಗದ ಟೈರ್ಗಳಲ್ಲಿ ಒಂದು ಟೈರ್ ಇಲ್ಲದಿರುವುದು ಪತ್ತೆಯಾಗಿದೆ. ಟೈರ್ ಇಲ್ಲದಿದ್ದರೂ ಅದೃಷ್ಟವಶಾತ್ ಯಾವುದೇ ರೀತಿಯ ಅಪಘಾತ ಸಂಭವಿಸಿಲ್ಲ. ವಿಮಾನ ಲ್ಯಾಂಡ್ ಆಗಿ 14 ಗಂಟೆಗೂ ಹೆಚ್ಚು ಸಮಯವಾಗಿದ್ದರೂ ಕಾಣೆಯಾದ ಟೈರ್ ಕರಾಚಿ ಅಥವಾ ಲಾಹೋರ್ ವಿಮಾನ ನಿಲ್ದಾಣಗಳಲ್ಲಿ ಪತ್ತೆಯಾಗಿಲ್ಲ ಎಂದು ತಿಳಿದುಬಂದಿದೆ. ಈ ಘಟನೆ ಬುಧವಾರ ರಾತ್ರಿ ಸಂಭವಿಸಿದ್ದು, ಗುರುವಾರ ಬೆಳಗ್ಗೆ ಗೊತ್ತಾಗಿದೆ. ಇದು ಗಂಭೀರವಾದ ವಿಷಯವಾಗಿರುವುದರಿಂದ ಪಾಕಿಸ್ತಾನ ಇಂಟರ್ನ್ಯಾಷನಲ್ ಏರ್ಲೈನ್ಸ್ ತನಿಖೆ ನಡೆಸುತ್ತಿದೆ. ಕರಾಚಿ ವಿಮಾನ ನಿಲ್ದಾಣದಿಂದ ಟೇಕ್ ಆಫ್ ಆದಾಗಲೇ ಚಕ್ರ ಇದ್ದಿಲ್ವಾ ಅಥವಾ ಟೇಕ್ ಆಫ್ ಆದ ಬಳಿಕ ಚಕ್ರ ಕೆಳಗೆ ಬಿದ್ದಿದೆಯಾ ಎಂಬುದರ ಬಗ್ಗೆ ತನಿಖೆ ನಡೆಯುತ್ತಿದೆ. ಕರಾಚಿ ವಿಮಾನ ನಿಲ್ದಾಣದಲ್ಲಿ ಟೈರ್ನ ಕೆಲ ಭಾಗಗಳು ಬಿದ್ದಿರುವುದು ಕಂಡುಬಂದಿದೆ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಪಾಕಿಸ್ತಾನದ ನಾಗರಿಕ ವಿಮಾನಯಾನ ಪ್ರಾಧಿಕಾರ ಬಿಡುಗಡೆ ಮಾಡಿದ ಹೇಳಿಕೆಯ ಪ್ರಕಾರ, ಕರಾಚಿಯ ಏರ್ಪೋರ್ಟ್ ರನ್ವೇನಲ್ಲಿ ಸಂಭಾವ್ಯ ಬಾಹ್ಯ ವಸ್ತುವೊಂದು ಡಿಕ್ಕಿ ಹೊಡೆದ ಕಾರಣ ಈ ಘಟನೆ ಸಂಭವಿಸಿರಬಹುದು ಎಂದು ಹೇಳಲಾಗಿದೆ. ಆದಾಗ್ಯೂ, ವಿಮಾನವು ಲಾಹೋರ್ನಲ್ಲಿ ಸುರಕ್ಷಿತವಾಗಿ ಲ್ಯಾಂಡಿಂಗ್ ಆಗಿದ್ದು, ವಿಮಾನದ ವಿನ್ಯಾಸವು ಹೆಚ್ಚಿನ ಸುರಕ್ಷತೆಯನ್ನು ಒದಗಿಸುತ್ತದೆ ಎಂದು ಹೇಳಲಾಗಿದೆ. ಚಕ್ರರಹಿತ ಲ್ಯಾಂಡಿಂಗ್ ಬಗ್ಗೆ ತನಿಖೆ ನಡೆಸಲು PIA ತಂಡವನ್ನು ಲಾಹೋರ್ಗೆ ಕಳುಹಿಸಲಾಗಿದೆ. ಚಕ್ರ ಇಲ್ಲದಿರುವುದು ಪೈಲಟ್ಗಳ ಗಮನಕ್ಕೂ ಬಂದಿಲ್ಲ ಎಂದು ಹೇಳಲಾಗಿದೆ. ವಿಮಾನದ ಲ್ಯಾಂಡಿಂಗ್ನಲ್ಲಿ ಯಾವುದೇ ವ್ಯತ್ಯಾಸವಾಗಿಲ್ಲ, ಪ್ರಯಾಣಿಕರು ನಾರ್ಮಲ್ ಆಗಿಯೇ ಇಳಿದು ಹೋಗಿದ್ದಾರೆ. ಆದರೆ ಬಳಿಕ ವಿಮಾನದ ಕ್ಯಾಪ್ಟನ್ ನಡೆಸಿದ ವಾಕ್ ಅರೌಂಡ್ ತಪಾಸಣೆಯಲ್ಲಿ ಮುಖ್ಯ ಲ್ಯಾಂಡಿಂಗ್ ಗೇರ್ನಲ್ಲಿರುವ 6 ಚಕ್ರಗಳ ಸೆಟಪ್ನಲ್ಲಿ ಒಂದು ಚಕ್ರ ಕಾಣೆಯಾಗಿದೆ ಎಂದು ತಿಳಿದುಬಂದಿದೆ. ಬುಧವಾರ ರಾತ್ರಿ PK 306 ವಿಮಾನ ಕರಾಚಿ ವಿಮಾನ ನಿಲ್ದಾಣದಿಂದ ಬುಧವಾರ ರಾತ್ರಿ 7:59ಕ್ಕೆ ಟೇಕ್ ಆಫ್ ಆಗಿತ್ತು. ಲಾಹೋರ್ನ ಅಲ್ಲಾಮಾ ಇಕ್ಬಾಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಿಗದಿತ ಸಮಯಕ್ಕಿಂತ ಅರ್ಧ ಗಂಟೆಯೇ ಮುಂಚೆ ಲ್ಯಾಂಡ್ ಆಗಿದೆ. ಅಂದರೆ 9:15ಕ್ಕೆ ವಿಮಾನ ಲ್ಯಾಂಡ್ ಆಗಿದೆ. ಒಟ್ಟಿನಲ್ಲಿ ಪಾಕಿಸ್ತಾನದ ಏರ್ಲೈನ್ಸ್ ವಿಮಾನದ ಗಾಲಿ ಮಿಸ್ ಆಗಿದ್ದು ಗಂಭೀರ ಲೋಪವಾಗಿದೆ. ಒಂದಿಷ್ಟು ಮಿಸ್ ಆಗಿದ್ದರೂ ವಿಮಾನದ ಲ್ಯಾಂಡಿಂಗ್ ವೇಳೆ ಸಮಸ್ಯೆ ಆಗಿ ದೊಡ್ಡ ಅನಾಹುತವೇ ನಡೆದು ಹೋಗುತ್ತಿತ್ತು. ಪೈಲಟ್ಗಳ ಗಮನಕ್ಕೂ ಒಂದು ಚಕ್ರ ಇರದ ಬಗ್ಗೆ ಗೊತ್ತಾಗದೇ ಇರುವುದು ಕುತೂಹಲ ಕೆರಳಿಸಿದೆ. ಧನ್ಯವಾದ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ಇಂಟರ್ನ್ಯಾಷನಲ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.